ರಾಜ್ಯದಲ್ಲಿ ಲೋಕಸಭಾ ಚುನಾವಣೆಯ ಮೊದಲ ಹಂತದ ಮತದಾನಕ್ಕೆ ಕೆಲವೇ ಗಂಟೆಗಳು ಮಾತ್ರ ಬಾಕಿ ಇದ್ದಾವೆ. ಜನತಂತ್ರದ ಹಬ್ಬಕ್ಕೆ ಮತದಾನಕ್ಕೆ ಕೌಂಟ್ ಡೌನ್ ಶುರುವಾಗ್ತಾ ಇದ್ದಂತೆ ಜನ ಜನ ಕಾಂಚಾಣದ ಸದ್ದು ಕೂಡ ಹೆಚ್ಚಾಗ್ತಾ ಇದೆ. ಮುಳಬಾಗಿಲು ತಾಲೂಕಿನಲ್ಲಿ congress ಮುಖಂಡ ಹಣ ಹಂಚ್ತಾ ಇದ್ದಾರೆ ಅನ್ನೋ ಆರೋಪ ಕೇಳಿ ಬಂದಿದೆ. ಜೊತೆಗೆ ತಾವು ಕೂಡ TV5 ಪರದೆ ಮೇಲೆ ನೋಡ್ತಾ ಇದ್ದೀರಿ, ಹಣವನ್ನ ಎಣಿಕೆ ಮಾಡ್ತಾ ಇರೋದು, ಅವರ ಜೊತೆಗೆ ಒಂದಿಷ್ಟು ಜನ ಇರೋದು ಎಲ್ಲವನ್ನು ಕೂಡ ನೋಡ್ತಾ ಇದ್ದೀರಿ. ಬಾಳೆ ತೋಟದಲ್ಲಿ ಗರಿ ಗರಿ ನೋಟನ್ನ ಕೌಂಟ್ ಮಾಡ್ತಾ ಇದ್ದಾರೆ, ಅದನ್ನು ಕೂಡ ನೋಡ್ತಾ ಇದ್ದೀರಿ ವೀಕ್ಷಕರೇ. ವಿಡಿಯೋ ವೈರಲ್ ಆಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೈ ಮುಖಂಡ ಮೇಲಗಾಣಿ ಸುಭಾಷ್ ಗೌಡ ಹಣ ಎಣಿಸ್ತಾ ಇದ್ದಾರೆ.
టాటా సుమోలో ఎందుకు వస్తారు లెక్కేసుకుంటారు.
ಸುಭಾಷ್ ಗೌಡಗೆ ಪುರಸಭೆಯ ಮಾಜಿ ಅಧ್ಯಕ್ಷ ಯಾಮಣ್ಣ ವೆಂಕಟೇಶ್ ಸಾಥ್ ಕೊಟ್ಟಿದ್ದಾರೆ.
ఓకే వచ్చింది నాకు. యాడ చేసి 2,500 కారుకే చేసింది, 6-7 మందికి నిమిచ్చింది. టాటా సుమోలో ఎందుకు వస్తారు లెక్కేసుకుంటారు.
ಟಾಟಾ ಸುಮೋ ತೊಳಸಿದ್ದು.
ఓకే వచ్చింది నాకు. యాడ చేసి 2,500 కారుకే చేసింది, 6-7 మందికి నిమిచ్చింది. టాటా సుమోలో ఎందుకు వస్తారు లెక్కేసుకుంటారు.
ಟಾಟಾ ಸುಮೋ ತೊಳಸಿದ್ದು.
ఓకే వచ్చింది నాకు. యాడ చేసి 2,500 కారుకే చేసింది, 6-7 మందికి నిమిచ్చింది. టాటా సుమోలో ఎందుకు వస్తారు లెక్కేసుకుంటారు.
ಟಾಟಾ ಸುಮೋ.
ಓಕೆ, ಜನ ಜನ ಕಾಂಚಾಣದ ಸದ್ದು ಸಿಕ್ಕಾಪಟ್ಟೆ ದೊಡ್ಡದಾಗಿ ಸಂಚಲನ ಉಂಟು ಮಾಡ್ತಾ ಇದೆ. ಇನ್ನು ಬೀದರ್ನಲ್ಲೂ ಕೂಡ ಇದಕ್ಕಿಂತ ಹೊರತಾಗಿಲ್ಲ, ಎಲ್ಲರೂ ನಾವು ಅದೇ ರೀ ಅನ್ನೋ ರೀತಿಯಾಗಿದೆ. ಜನ ಜನ ಕಾಂಚಾಣದ ಸದ್ದು ಅಲ್ಲೂ ಕೂಡ ಕೇಳಿಸ್ತಾ ಇದೆ. ಪ್ರಚಾರಕ್ಕೆ ಜನರನ್ನ ಕರೆತರಲಿಕ್ಕೆ ಹಣ ಹಂಚಿಕೆ ಮಾಡ್ತಾ ಇರೋ ಆರೋಪ ಕೇಳಿಬಂದಿದೆ. ಅಭ್ಯರ್ಥಿಯೊಬ್ಬರ ಆಪ್ತ ಸಹಾಯಕ ಅಮರ್ ಹಿರೇಮಠ ಎಂಬಾತ ಜನರಿಗೆ ಗರಿ ಗರಿ ನೋಟು ಹಂಚ್ತಾ ಇರೋ ವಿಡಿಯೋ ಕೂಡ ವೈರಲ್ ಆಗಿದೆ. ಅದರ ದೃಶ್ಯಾವಳಿಗಳನ್ನು ನೀವು TV5 ಪರದೆ ಮೇಲೆ ನೋಡ್ತಾ ಇದ್ದೀರಿ ವೀಕ್ಷಕರೇ. ಮತದಾರರಿಗೆ ಹಣ ಹಂಚುವ ಉದ್ದೇಶದಿಂದ ಜನ ಜನ ಕಾಂಚಾಣ ಸದ್ದು ಮಾಡ್ತಾ ಇದೆ. ಮತದಾರರು ಪ್ರಜ್ಞಾವಂತರಿದ್ದಾರೆ ಅಂತ ಭಾಷಣದಲ್ಲಿ ರಾಜಕೀಯ ಮುಖಂಡರು, ಜನಪ್ರತಿನಿಧಿಗಳಾಗ ಬಯಸೋರು, ಜನಪ್ರತಿನಿಧಿಗಳು ಎಲ್ಲರೂ ಕೂಡ ಹೇಳ್ತಾ ಇರ್ತಾರೆ. ಅಂದರೆ ಯಾರಿಗೂ ಕೂಡ ಅಥೆಂಟಿಕ್ ಆಗಿ ಮಾತನಾಡ್ಲಿಕ್ಕೆ ಆಗ್ತಾ ಇಲ್ಲ ಅನ್ನೋದು ಸದ್ಯದ ಒಂದು ವ್ಯವಸ್ಥೆಯಲ್ಲಿ ಕಾಣಸಿಗ್ತಾ ಇರುವಂಥ ಸನ್ನಿವೇಶ ವೀಕ್ಷಕರೇ.